ఫోటోలు నింపుకున్నారు గాయత్రం గుందెంపుకొని లైఫ్ లాంగ్ చచ్చేంత వరకు.
ರಾಯಚೂರಿನಲ್ಲಿ ವಿಚಿತ್ರವಾದಂತಹ ಘಟನೆ ಒಂದು ನಡೆದಿದೆ. ತುಂಬಾ ಗಂಭೀರವಾದಂತಹ ಸುದ್ದಿ ಏನಲ್ಲ ಇದು, ಆದ್ರೆ ಎಂತೆಂಥ ಘಟನೆ ನಡೆಯುತ್ತೆ, ಎಂತೆಂಥ ಜನ ಇರ್ತಾರೆ ಎನ್ನುವ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅಷ್ಟು ಮಾತ್ರ ಅಲ್ಲ, ಇಂತಹ ಸುದ್ದಿಯನ್ನ ಕೇಳಿದಾಗ ಒಮ್ಮೊಮ್ಮೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗತ್ತೆ. ಯಾಕಂದ್ರೆ ಗಂಭೀರವಲ್ಲದಂತಹ ಒಂದ್ ರೀತಿ ತಮಾಷೆ ರೀತಿಯಾದಂತಹ ಸುದ್ದಿ ಇದು. ಇಲ್ಲಿ ಏನಾಗಿದೆ, ಪೊಲೀಸರಿಗೆ ಬಂದು ಅವರ ಮಂಡೆ ಬಿಸಿ ಮಾಡಿದ್ದಾನೆ ಓರ್ವ ವ್ಯಕ್ತಿ. ಅದು ಕೂಡ ಒಂದೆರಡು ಗಂಟೆಗಳ ಕಾಲ ಅಲ್ಲ, ಬೆಳಗ್ಗೆ ಬಂದಂತವನು ಸಂಜೆಯವರೆಗೂ ಕೂಡ ಪೊಲೀಸರಿಗೆ ಇನ್ನಿಲ್ಲದಂತ ಹಿಂಸೆ ಕೊಟ್ಟಿದ್ದಾನೆ, ಪೊಲೀಸರಿಗೆ ಟಾರ್ಚರ್ ಕೊಟ್ಬಿಟ್ಟಿದ್ದಾನೆ. ಈತ ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ನಾನು ಎರಡು ಮದುವೆ ಆಗಿದ್ದೀನಿ, ಇಬ್ರು ಹೆಂಡತಿಯರು ಓಡೋಗಿದ್ದಾರೆ, ಅವ್ರನ್ನ ಹುಡುಕಿ ಕರ್ಕೊಂಡು ಬರುವವರೆಗೂ ಕೂಡ ನಾನು ಸ್ಟೇಷನ್ ಬಿಟ್ಟು ಹೋಗೋದಿಲ್ಲ ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾನೆ. ಏನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಸಾಧಾರಣವಾಗಿ ಸಿನಿಮಾದಲ್ಲಿ ಇಂಥದ್ದೆಲ್ಲವನ್ನು ಕೂಡ ನೋಡ್ತಾ ಇದ್ವಿ, ಇಂತಹ ದೃಶ್ಯವನ್ನ ಪೋಣಿಸುವಂತ ಕೆಲಸವನ್ನ ಸಿನಿಮಾದಲ್ಲಿ ಮಾಡ್ತಾ ಇದ್ರು. ಆದ್ರೆ ಇದೀಗ ನಿಜ ಜೀವನದಲ್ಲೇ ಅಂಥದ್ದೊಂದು ಘಟನೆ ನಡೆದಿದೆ. ಮಾನ್ವಿ ತಾಲೂಕಿನ ರಾಜೋಳ್ಳಿ, ರಾಯಚೂರಿನ ಮಾನ್ವಿ ತಾಲೂಕು ಆ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ಆತನ ಹೆಸರು ಸದ್ಯಕ್ಕೆ ನರಸಿಂಹ ಅಂತ ಗೊತ್ತಾಗ್ತಾ ಇದೆ. ಆತ ಏನ್ ಮಾಡ್ತಾನೆ, ಹೆಚ್ಚು ಕಡಿಮೆ ಹನ್ನೊಂದು ಹನ್ನೆರಡು ಗಂಟೆ ಸುಮಾರಿಗೆ ಪೊಲೀಸ್ ಸ್ಟೇಷನ್ ಬರ್ತಾನೆ. ರಾಯಚೂರಿನ ಮಾನ್ವಿ ಪೊಲೀಸ್ ಠಾಣೆಗೆ ಬರ್ತಾನೆ. ಫುಲ್ ಟೈಟ್ ಆಗಿ ಬಿಟ್ಟಿದ್ದ, ಕುಡಿದು ಮೈ ಮೇಲೆ ಬಟ್ಟೆ ಇರ್ಲಿಲ್ಲ, ಆತ ನಿಲ್ಲುವಂತ ಸ್ಥಿತಿಯಲ್ಲೂ ಕೂಡ ಇರ್ಲಿಲ್ಲ. ಸ್ಟೇಷನ್ಗೂ ಕೂಡ ಎಣ್ಣೆ ಇಟ್ಕೊಂಡು ಬಂದಿದ್ದ, ಅಂದ್ರೆ ಆಲ್ಕೋಹಾಲ್ ಅನ್ನ ಇಟ್ಕೊಂಡು ಬಂದಿದ್ದ. ಬಂದಂತವನೇ ಏಕಾಏಕಿ ಹಿಂದೆ ಮುಂದೆ ಯಾರಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರಿಗೂ ಕೇಳೋದಿಲ್ಲ, ಸೀದಾ ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ತಾನೆ. ನುಗ್ಗದಂತ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ಕಸಿವಿಸಿ ಆಗತ್ತೆ, ಏನಪ್ಪ ಈ ರೀತಿ ಮಾಡ್ತಿದ್ದಾನಲ್ಲ ಅಂತ ಹೇಳಿ. ಮೊದಲು ಪೊಲೀಸರಿಗೆ ಅರ್ಥ ಆಗಿಲ್ಲ ಈತ ಏನ್ ಮಾಡ್ತಿದ್ದಾನೆ ಅಂತ. ಅದಾದ ಬಳಿಕ ಈತ ಪೊಲೀಸರಿಗೆ ಹೇಳ್ತಾನೆ, ನಾನು ದೂರ್ ಕೊಡಕ್ ಬಂದಿದ್ದೇನೆ, ನನಗೆ ಎರಡು ಮದುವೆ ಆಗಿದ್ದೀನಿ, ಎರಡು ಮದುವೆ ಆದ್ರೂ ಕೂಡ ಒಬ್ಬರ ಜೊತೆಗೂ ಕೂಡ ನಾನು ಬಾಳುವಂತ ಸ್ಥಿತಿಯಲ್ಲಿ ಇಲ್ಲ, ಅಥವಾ ಒಬ್ಬರ ಜೊತೆಗೂ ಕೂಡ ಬಾಳುವಂತ ಅದೃಷ್ಟ ನನಗಿಲ್ಲ, ಇಬ್ಬರು ಹೆಂಡತಿಯರು ಕೂಡ ನನ್ನನ್ನು ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ, ಆ ನೋವಿನಲ್ಲೇ ನಾನು ಈ ರೀತಿಯಾಗಿ ಆಗ್ಬಿಟ್ಟಿದ್ದೀನಿ, ದಯವಿಟ್ಟು ನೀವು ಅವ್ರನ್ನ ನನಗೆ ಹುಡ್ಕೊಡ್ಬೇಕು ಅಂತ ಪೊಲೀಸರಿಗೆ ಮನವಿಯನ್ನ ಸಲ್ಲಿಸ್ತಾನೆ. ಪೊಲೀಸರು ಆರಂಭದಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಆಯ್ತಪ್ಪ ಹುಡ್ಕೊಡ್ತೀವಿ ಹೋಗು ಹೋಗು ಅಂತ ಆತನ ಕಳಿಸಿದ್ದಾರೆ. ಆತ ಏನೋ ಯಾವ್ದೋ ನೋವಲ್ಲಿ ಬಂದಿರಬೇಕು, ಆತ ಆ ಕಾರಣಕ್ಕ ಕುಡ್ದಿರ್ಬೇಕು, ಅದಾದ ನಂತರ ವಾಪಸ್ ಹೋಗ್ಬೋದು ಅಂತ ಪೊಲೀಸರು ಲೆಕ್ಕಾಚಾರ ಹಾಕಿದ್ರು. ಆದ್ರೆ ಆತನು ಪೊಲೀಸರನ್ನ ಬಿಡ್ಲೇ ಇಲ್ಲ, ನನ್ನ ಹೆಂಡತಿಯರನ್ನ ಹುಡುಕಿ ಕೊಡುವವರೆಗೂ ಕೂಡ ನಾನು ಹೋಗೋದೇ ಇಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೋತಾನೆ. ಪೊಲೀಸರಿಗೆ ಉಭಯ ಸಂಕಟ, ಹೊರಗಡೆ ಕಳಿಸೋ ಹಾಗಿಲ್ಲ, ಬಿಡೋ ಹಾಗಿಲ್ಲ, ಆತನ ಹೊರಗಡೆ ಹೋಗುವಂತಾರೆ. ಎದುರುಗಡೆ ಬಂದು ಪೊಲೀಸ್ ಠಾಣೆ ಮೆಟ್ಲ ಹತ್ರ ಕೂತ್ಕೋತಾನೆ, ಅಲ್ಲಿ ಹೋಗುವಂತಾರೆ, ಸೀದಾ ಅಲ್ಲಿ ಎದುರುಗಡೆ ಹೋಗಿ ನಿಂತ್ಕೊಳ್ತಾನೆ. ಹೆಚ್ಚು ಕಡಿಮೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಪೊಲೀಸರಿಗೆ ಇನ್ನಿಲ್ಲದಂತ ಟಾರ್ಚರ್ ಅನ್ನ ಕೊಟ್ಟು ಬಿಟ್ಟಿದ್ದಾನೆ. ನಾವು ಸಾಧಾರಣವಾಗಿ ಪೊಲೀಸರಿಗೆ ಬೈತಿರ್ತೀವಿ, ಪೊಲೀಸರು ಬಲಾಢ್ಯರ ಪರವಾಗಿ ನಿಂತ್ಕೊಳ್ತಾರೆ, ಬಡವರಿಗೆ ಅವರು ಸರಿಯಾದ ರೀತಿಯಲ್ಲಿ ನ್ಯಾಯವನ್ನ ಕೊಡೋದಿಲ್ಲ ಅಥವಾ ಬಡವರನ್ನ ಕಂಡ್ರೆ ಹಿಂಸಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತ ಪೊಲೀಸರಿಗೆ ಬೈತಿರ್ತೀವಿ. ಇದೀಗ ಪೊಲೀಸರಿಗೆ ಈತ ಹೋಗಿ ಹಿಂಸೆ ಕೊಟ್ಟು ಬಿಟ್ಟಿದ್ದಾನೆ. ಸೂರ್ಯಂಗೆ ಟಾರ್ಚ್ ಎನ್ನುವಂತ ಮಾತನ್ನ ಹೇಳ್ತೀವಲ್ಲ, ಹಾಗೆ ಪೊಲೀಸರಿಗೆ ಹೋಗಿ ಇನ್ನಿಲ್ಲದಂತ ಹಿಂಸೆಯನ್ನ ಕೊಟ್ಟು ಬಂದಿದ್ದಾನೆ. ಪೊಲೀಸರಿಗೆ ಈತನ ಸಹವಾಸವೇ ಬೇಡ ಅನ್ಸ್ಬಿಟ್ಟಿದೆ, ಸಾಕು ಸಾಕು ಮಾಡ್ಬಿಟ್ಟಿದ್ದಾನೆ. ಹೆಚ್ಚು ಕಡಿಮೆ ಪೊಲೀಸರ ಕನಸಲ್ಲೂ ಕೂಡ ಈತನೇ ಬರ್ತಿದ್ದ ಅನ್ಸುತ್ತೆ. ನಾನು ಹೆಂಡತಿ ಹುಡ್ಕೊಡಿ ಹೆಂಡತಿ ಹುಡ್ಕೊಡಿ ಅಂತ ಪೊಲೀಸರ ಕನಸಲ್ಲೂ ಕೂಡ ಹೇಳ್ತಿದ್ದ ಅಂತ ಕಾಣುತ್ತೆ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಕೂಡ ಆತ ಸ್ಟೇಷನ್ ಬಿಟ್ಟು ಕದಲ್ಲೇ ಇಲ್ಲ. ಆತ ಪಟ್ಟು ಹಿಡಿದು ಕುಳಿತುಕೊಂಡ, ನನ್ನ ಹೆಂಡತಿ ಹುಡುಕಿ ಕೊಡುವವರೆಗೂ ಕೂಡ ನಾನು ಯಾವ ಕಾರಣಕ್ಕೂ ಸ್ಟೇಷನ್ ಬಿಟ್ಟು ಹೋಗೋದಿಲ್ಲ, ಏನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ ಅಂತ. ಪೊಲೀಸರಿಗೆ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಪೊಲೀಸರು ಕೂಡ ಆತನನ್ನ ಹತ್ರ ಕೂತ್ಕೊಂಡು ಮನವೊಲಿಸುವಂತ ಕೆಲಸವನ್ನ ಮಾಡಿದ್ರು. ಯಾರೋ ಸಾಮಾನ್ಯ ವ್ಯಕ್ತಿ ಆಗಿದ್ರೆ, ಅಂದ್ರೆ ಎಣ್ಣೆ ಹೊಡೆದಿತಿ ಹಾಗೆ ಬಂದಿದ್ರೆ ಪೊಲೀಸರು ಹೆದರ್ಸುವ ಬೆದರ್ಸುವ ಕಳಿಸ್ತಾ ಇದ್ರು. ಈತ ಎಣ್ಣೆ ಬೇರೆ ಹೊಡೆದ್ಬಿಟ್ಟಿದ್ದಾನೆ, ಪೊಲೀಸರು ಏನ್ ಹೇಳಿದ್ರು ಆತನಿಗೆ ಅರ್ಥ ಆಗ್ತಿಲ್ಲ. ಜೊತೆಗೆ ಪೊಲೀಸರು ಎಷ್ಟೇ ಹೆದರ್ಸಿದ್ರು ಕೂಡ ಆತ ಭಯಂಕರವಾದಂತ ಧೈರ್ಯದಲ್ಲಿದ್ದಾನೆ. ನಾನು ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಎನ್ನುವಂತ ಮನಸ್ಥಿತಿಯಲ್ಲಿ ಆತ ಇದ್ದಾನೆ. ಹೀಗಾಗಿ ಸಂಜೆವರೆಗೂ ಕೂಡ ಮನವೊಲಿಸಿ ಒಲಿಸಿ ಕೊನೆಗೆ ಆತನನ್ನ ಸ್ಟೇಷನ್ ಇಂದ ಕಳಿಸುವಲ್ಲಿ ಪೊಲೀಸರು ಯಶಸ್ವಿಯಾದ್ರು. ಅನಂತರ ಸಿಕ್ಕಿರುವಂತ ಮಾಹಿತಿ ಅಂದ್ರೆ, ಹೌದಂತೆ ಈತ ಮದುವೆ ಆಗಿದ್ದಂತೆ, ಎರಡೆರಡು ಮದುವೆ. ಆದ್ರೆ ಈತನ ಈ ಕುಡಿತದ ಚಟ ಅಥವಾ ಈ ಕುಡಿತದ ಟಾರ್ಚರ್ನ ತಾಳಲಾರದೆ ಆತನ ಹೆಂಡತಿಯರು ಆತನನ್ನ ಬಿಟ್ಟು ಸೀದಾ ಹೋಗಿ ತವರು ಮನೆ ಸೇರ್ಕೊಂಡಿದ್ದಾರೆ. ಈತ ಎಷ್ಟು ಕರೆದ್ರು ಅವ್ರನ್ನ ಮನವೊಲಿಸುವಂತ ಪ್ರಯತ್ನ ಪಟ್ಟರು ಕೂಡ ಅವ್ರು ಬಂದಿಲ್ಲ. ನಿನ್ ಸಹವಾಸವೇ ಎಲ್ಲ, ಕೈ ಮುಗಿತೀವಿ, ನಾವ್ ಇದ್ದಿದ್ದ ಸ್ಥಳದಲ್ಲಿ ನಮ್ಮ ಇರೋದಿಕ್ ಬಿಡು ಅಂತ ಹೇಳಿ ಈತ ಏನೇನೋ ಪ್ರಯತ್ನ ಪಟ್ಟಿದ್ದಾನಂತೆ. ಆದ್ರೆ ಹೆಂಡತಿಯನ್ನ ಮನೆ ಕರ್ಕೊಂಡು ಬರೋದಿಕ್ ಸಾಧ್ಯ ಆಗಿಲ್ಲ. ಈ ಕಾರಣಕ್ಕಾಗಿ ಆತನಿಗೆ ಕೊನೆಗೆ ತೋಚಿದ್ದು ಎಣ್ಣೆ ಹೊಡ್ಕೊಂಡು ಫುಲ್ ಧೈರ್ಯದಲ್ಲಿ ಪೊಲೀಸರ ಹತ್ರ ಹೋಗಿ ಹೇಳಿಬಿಟ್ರೆ ಏನಾದ್ರೂ ಮಾಡಿ ಕರ್ಕೊಂಡು ಬರಬಹುದು ಎನ್ನುವ ಕಾರಣಕ್ಕಾಗಿ ಸೀದಾ ಸ್ಟೇಷನ್ಗೆ ಬಂದು ಪೊಲೀಸರಿಗೆ ಹಿಂಸೆ ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ಪೊಲೀಸರಿಗೆ ಪಾಪ ಈತನ ಹಿಂಸೆಯನ್ನ ತಾಳ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಪೊಲೀಸರು ಆತನಿಗೊಂದು ಭರವಸೆ ಕೊಟ್ಟು ಕಳಿಸಿದ್ದಾರಂತೆ. ಆಯ್ತಪ್ಪ, ನೀನ್ ಹೆಂಡತಿಯನ್ನ ಹುಡ್ಕೊಂಡು ಬರ್ತೀವಿ, ನೀನ್ ಒಪ್ಸುವಂತ ಕೆಲಸವನ್ನ ಮಾಡ್ತೀವಿ ಅಂತ. ಪೊಲೀಸರಿಗೆ ಒಂದು ಗ್ಯಾರಂಟಿ ಏನಪ್ಪಾ ಅಂದ್ರೆ, ನಾಳೆ ಬೆಳಗ್ಗೆ ಆಗಷ್ಟೊತ್ತಿಗೆ ಎಣ್ಣೆ ಎಟ್ಟಿ ಇಳಿದಿರುತ್ತೆ, ಆನಂತರನಾದ್ರೂ ಆತ ಸೈಲೆಂಟ್ ಆಗಬಹುದು ಅಂತ. ಒಟ್ಟಾರೆಯಾಗಿ ಇದು ನಡೆದಿರುವಂತ ಘಟನೆ ತೀರಾ ಗಂಭೀರವಾಗಿ ತಗೊಳಕ್ ಹೋಗ್ಬೇಡಿ, ಒಂದು ತಮಾಷೆಯ ಪ್ರಸಂಗದ ರೀತಿಯಲ್ಲಿತ್ತು. ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ನಮಗ್ ತಮಾಷೆ ಅನ್ಸ್ಬೋದು, ಆತನ ಜೀವನಕ್ಕೆ ಅದು ಗಂಭೀರವೂ ಇರಬಹುದು, ಗೊತ್ತಿಲ್ಲ. ಒಟ್ಟಾರೆಯಾಗಿ ನಡೆದಂತ ಘಟನೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ.